ಇಪ್ಪತ್ತೈದು ವರ್ಷಗಳಿಂದ ಚಿತ್ರಮಂದಿರಕ್ಕೆ ಹೋಗಿ ಯಾವುದೇ ಚಿತ್ರ ಕೂಡ ನೋಡಿಲ್ಲ ಅಣ್ಣವರ ಅಪ್ಪಟ ಅಭಿಮಾನಿಗಳು. ಹೌದು, ಶಬ್ಧವೇಧಿ ಸಿನಿಮಾ ರಿಲೀಸ್ ಆಗಿ ಇವತ್ತಿಗೆ ಇಪ್ಪತ್ತೈದು ವರ್ಷಗಳನ್ನ ಕಂಪ್ಲೀಟ್ ಮಾಡ್ತಾ ಇದೆ. ಈ ಒಂದು ಸಿಲ್ವರ್ ಜುಬ್ಲಿ ಸಂದರ್ಭದಲ್ಲಿ ಈ ಚಿತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಶಬ್ಧವೇಧಿ ಸಿನಿಮಾ ಅಣ್ಣವರು ಅಭಿನಯದ ಕೊನೆಯ ಚಿತ್ರ ಅಂತ ಹೇಳೋದಕ್ಕೆ ತುಂಬಾ ಬೇಜಾರಾಗುತ್ತೆ. ಶಬ್ಧವೇಧಿ ಸಿನಿಮಾ ರಿಲೀಸ್ ಆಗಿರೋವಂಥ ಡೇಟಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ಕೆಲವೊಂದು ಕಡೆ ನೈಂಟಿ ನೈನ್ ಅಂತ ಇದೆ, ಇನ್ನೊಂದು ಕಡೆ ಟೂ ತೌಸಂಡ್ ಅಂತ ಇದೆ. ಆದರೂ ಕೂಡ ಈಗ ಆಲ್ರೆಡಿ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗಿದೆ ಅಂತ ಅನ್ಕೋಬೋದು. ಹಾಗೆಯೇ ಈ ಚಿತ್ರದಲ್ಲಿ ಅಭಿನಯಿಸಬೇಕಾದ್ರೆ ಅಣ್ಣವರಿಗೆ ಎಪ್ಪತ್ತು ವರ್ಷ ಅಂದರೆ ನಂಬಕ್ಕಾಗತ್ತಾ? ಈ ಒಂದು ಪಾತ್ರನ ನಿರ್ವಹಿಸಬೇಕು ಅಂದರೆ ಅದು ಖಂಡಿತ ಸುಲಭ ಅಲ್ವೇ ಅಲ್ಲ. ಅದ್ರ ಜೊತೆಗೆ ಸಾಂಗು, ಡ್ಯಾನ್ಸು, ಫೈಟು ಅಂತ ಎಲ್ಲ ಕೂಡ ಮಾಡಿದ್ದಾರೆ ಈ ಚಿತ್ರದಲ್ಲಿ. ಇನ್ನು ಈ ಚಿತ್ರ ನಿರ್ಮಾಣ ಮಾಡಿರೋದು ಪಾರ್ವತಮ್ಮ ರಾಜ್ಕುಮಾರ್, ಹಾಗೆ ನಿರ್ದೇಶನ ಎಸ್ ನಾರಾಯಣ್ ಅವರು. ಆರು ವರ್ಷಗಳ ನಂತರ ಡಾಕ್ಟರ್ ರಾಜ್ಕುಮಾರ್ ಅವರು ಶಬ್ಧವೇಧಿ ಸಿನಿಮಾದಲ್ಲಿ ಅಭಿನಯಿಸಿದ್ದು. ಅಭಿಮಾನಿಗಳಿಗಂತೂ ತುಂಬಾ ನಿರೀಕ್ಷೆ ಇತ್ತು ಈ ಒಂದು ಸಿನಿಮಾದ ಬಗ್ಗೆ. ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ಈ ಚಿತ್ರದಲ್ಲಿ ನಾವು ಅಣ್ಣವ್ರನ್ನ ನೋಡ್ಬೋದು. ಈ ಚಿತ್ರದ ಪ್ಲಾಟ್ ಏನಂದರೆ, ಡ್ರಗ್ಸ್ ಮಾಫಿಯಾನ ಯಾವ ರೀತಿ ತಡೆಗಟ್ತಾರೆ, ಅವ್ರಿಗೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಸಹಕಾರ ಸಿಗದೆ ಅವರೇ ಒಂದು ಸೈನ್ಯನ ಕಟ್ತಾರೆ. ಆಮೇಲಿಂದ ಏನಾಗುತ್ತೆ ಅಂತ ನೀವು ಸಿನಿಮಾ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಈ ಚಿತ್ರದಲ್ಲಿ ಅಣ್ಣವ್ರಿಗೆ ನಾಯಕಿಯಾಗಿರೋದು ಜಯಪ್ರದ ಅವರು, ಮತ್ತು ಸಪೋರ್ಟಿಂಗ್ ರೋಲ್ಸಲ್ಲಿ ಸಾವ್ಕಾರ್ ಜಾನಕಿ, ಕೆ ಎಸ್ ಅಶ್ವಥ್, ಉಮಾಶ್ರೀ, ಮುಖ್ಯಮಂತ್ರಿ ಚಂದ್ರು, ಉಮೇಶ್, ಮಾಸ್ಟರ್ ಸಂತೋಷ್ ಇವರೆಲ್ಲರೂ ನಟಿಸಿದ್ದಾರೆ. ಈ ಚಿತ್ರದ ಪ್ಲಸ್ ಪಾಯಿಂಟ್ ಏನಂದರೆ ಹಾಡುಗಳು. ಒಟ್ಟು ಇದರಲ್ಲಿ ಆರು ಹಾಡುಗಳಿವೆ. ಅದರಲ್ಲಿ ಐದು ಅಣ್ಣವರೇ ಹಾಡಿರೋದು, ಒಂದು ಹಾಡು ಮಾತ್ರ ಎಸ್ ಪಿ ಬಿ ಅವರು ಹಾಡಿದ್ದಾರೆ. ಈಗಲೂ ಈ ಚಿತ್ರದಲ್ಲಿರುವಂಥ ಜನರಿಂದ ನಾನು ಮೇಲೆ ಬಂದೆ ಹಾಡು ಅಣ್ಣವ್ರನ್ನ ನೆನೆಸ್ಕೊಂಡಾಗೆಲ್ಲ ಪ್ರತಿಯೊಬ್ಬರು ಕೇಳುವಂಥ ಹಾಡು. ಇದು ಒಂಥರ ನ್ಯಾಷನಲ್ ಸಾಂಗ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ, ಜನರಿದ್ದರೆ ನನ್ನ ಬೆನ್ನ ಹಿಂದೆ, ಹೋರಾಡಲು ನಾನೆಂದು ಮುಂದೆ. ಈ.
ಅಣ್ಣವ್ರನ್ನ ತೆರೆ ಮೇಲೆ ನೋಡಿ ಅಭಿಮಾನಿಗಳು ಸಂಭ್ರಮಿಸಿದರು. ಆದರೆ ಫಿಲಮ್ ಕ್ರಿಟಿಕ್ಸಿಂದ ಮಿಶ್ರ ಪ್ರತಿಕ್ರಿಯೆ ಸಿಕ್ಕಿತ್ತು. ಡೈರೆಕ್ಷನಲ್ಲಿ ಲೂಪ್ ಹೋಲ್ಸ್ ಇದೆ, ಹಾಗೆ ಇದು ತುಂಬ ಓಲ್ಡ್ ಸ್ಟೈಲ್ ಸಿನಿಮಾ ಥರ ಇದೆ, ಇವತ್ತಿನ ಜನ್ರೇಷನ್ಗೆ ಮಾಡಿರೋಂಥ ಸಿನಿಮಾ ಅಲ್ಲ. ಹಾಗೆ ಈ ಚಿತ್ರನ ದೊರೆ ಭಗವಾನ್ ಅವರು ಅಥವಾ ಭಾರ್ಗವ ಅವರು ನಿರ್ದೇಶಿಸಬೇಕಿತ್ತು ಅನ್ನೋ ಒಂದು ಅಭಿಪ್ರಾಯಗಳು ಆಗ ಕೇಳಿಬಂತು. ಹಾಗೆ ಅಶ್ವಥ್ ಅವರು ಈ ಸಿನಿಮಾದಲ್ಲಿ ದ್ವಿಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅವ್ರದ್ದು ನೆಗೆಟಿವ್ ರೋಲ್. ಈ ಪಾತ್ರ ಜನರಿಗೆ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಕೆಲವು ಅಭಿಮಾನಿಗಳಿಗೆ ಈ ಚಿತ್ರ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು ಅಂತ ಕೂಡ ಅನಿಸಿರೋದುಂಟು. ಅದೇನೇ ಆಗಿರಲಿ, ಶಬ್ಧವೇಧಿ ಚಿತ್ರ ಇಪ್ಪತ್ತೈದು ವಾರ ಕಪಾಲಿ ಚಿತ್ರಮಂದಿರದಲ್ಲಿ ಪೂರೈಸುತ್ತೆ. ಹಾಗೆ ತುಂಬಾ ಥಿಯೇಟರ್ಸಲ್ಲಿ ನೂರು ದಿನ ಕೂಡ ಕಂಪ್ಲೀಟ್ ಮಾಡುತ್ತೆ. ಈ ಚಿತ್ರ ಬಿಡುಗಡೆಯಾಗಿ ಕೆಲವೇ ತಿಂಗಳಲ್ಲಿ ಅಣ್ಣವರು ಕಿಡ್ನ್ಯಾಪ್ ಆಗ್ತಾರೆ. ಹಾಗೆ ವಾಪಸ್ ಬಂದಮೇಲೆ ಅವರ ಆರೋಗ್ಯದಲ್ಲಿ ಏರುಪೇರಾಗಿರುತ್ತೆ, ವಿಪರೀತ ಮಂಡಿ ನೋವು ಅವ್ರನ್ನ ಕಾಡ್ತಾ ಇರುತ್ತೆ. ಸರ್ಜರಿ ಆದಮೇಲಿಂದ ಆ್ಯಕ್ಟಿಂಗಿಂದ ಅವರು ರಿಟೈರ್ಮೆಂಟ್ನ ತಗೋಬೇಕಾಗತ್ತೆ.
ಆದರೆ ಅವರು ಕಿಡ್ನ್ಯಾಪ್ ಆಗಿಲ್ಲದೆ ಇದ್ದಿದ್ರೆ ಭಕ್ತ ಅಂಬರೀಷ ಸಿನಿಮಾದಲ್ಲಿ ಅವ್ರನ್ನ ನಾವು ನೋಡ್ಬೋದಾಗಿತ್ತು. ಈ ಯಾವುದು ನಡೀದೇ ಇರುವಂಥ ಕಾರಣ ಶಬ್ದವೇದಿ ಅಣ್ಣ ಅವರು ಅಭಿನಯದ ಕೊನೆಯ ಚಿತ್ರ ಆಗುತ್ತೆ. ಶಬ್ದವೇಧಿ ಸಿನಿಮಾಗೆ ಇಪ್ಪತ್ತೈದು ವರ್ಷಗಳ ಸಂಭ್ರಮ, ಸಿಲ್ವರ್ ಜುಬ್ಲಿನ ಕಂಪ್ಲೀಟ್ ಮಾಡಿದೆ, ಸಿಲ್ವರ್ ಜುಬ್ಲಿನ ಸೆಲೆಬ್ರೇಟ್ ಮಾಡ್ತಾ ಇದೆ. ಅದರಿಂದಾನೇ ಈ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಹಾಗೆಯೇ ಈಗಿನ ಜನ್ರೇಷನ್ ಮಕ್ಕಳಿಗೆ ಅಣ್ಣವರ ಬಗ್ಗೆ, ಇವರ ಚಿತ್ರಗಳ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಸಾಧ್ಯ ಆದರೆ ನಿಮ್ಮ ಮಕ್ಕಳಿಗೂ ಇವರ ಸಿನಿಮಾನ ತೋರಿಸಿ. ಹಾಗೆ ಶಬ್ದವೇಧಿ ಸಿನಿಮಾನ ನೋಡಬೇಕಂದ್ರೆ ಜಿಯೋ ಸಿನಿಮಾದಲ್ಲಿ ನೋಡಬಹುದು. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನೂ ಕೂಡ ಕಾಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.
Chennagi Helidri.